Land was built by white Australians. Send them back. No debate, no discussion. We want to send them back to their land.
ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು murali maluru. ಸ್ನೇಹಿತರೆ, ನಮ್ಮ ಮೀಡಿಯಾದವರು ಅಂದರೆ ಮೇನ್ ಸ್ಟ್ರೀಮ್ ಮೀಡಿಯಾದವರು ತುಂಬ ಇಂಪಾರ್ಟೆಂಟ್ ಅನ್ನೋ ವಿಚಾರಗಳನ್ನೇ ಬಿಟ್ಟುಬಿಡ್ತಾರೆ. ನಮ್ಮ ಮೀಡಿಯಾಗಳು ತಗೊಳ್ಳೋದೇ ಇಲ್ಲ ಅಂತ ವಿಚಾರಗಳು ಬಂದರೆ ಅದಕ್ಕೊಂಥರ ಸೈಡ್ ಲೈನ್ ಆಗಿ ಬೇರೆ ಯಾವುದೋ ವಿಚಾರಗಳನ್ನು ಮಾತಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ವಿಶ್ವಗುರು ಭಾರತ ಅಂತ ಇದೇ ಮೀಡಿಯಾಗಳು ಬಾಯಿ ಬಡ್ಕೋತವೆ. ಬಟ್ ಇದೇ ವಿಶ್ವಗುರು ಭಾರತದ ಜನ ಬೇರೆ ಬೇರೆ ದೇಶಗಳಲ್ಲಿ ಒಂದು ರೀತಿ ಭಯದ ವಾತಾವರಣದಲ್ಲಿ, ಭಯದ ಸ್ಥಿತಿಯಲ್ಲಿ ಬದುಕುವಂಥ ವಾತಾವರಣ ಅಲ್ಲಿ ಸೃಷ್ಟಿಯಾಗಿದೆ. ಇದೆಲ್ಲವನ್ನ ಬಿಟ್ಟು ಅದು ಯಾರೋ ಒಬ್ಬ ಲೇಡಿ ತನ್ನ ಗಂಡನನ್ನು ಬಿಟ್ಟು ಬೇರೆಯವ್ರ ಜೊತೆ ಹೋದ್ಲಂತೆ, ಆ ಗಂಡ ಗೊಳೋ ಅಂತ ಅಳ್ತಿದ್ದನಂತೆ, ಇವರ ವಿಚಾರವನ್ನು ಇಟ್ಕೊಂಡು ಇವರು ಡಿಬೇಟ್ಗಳನ್ನೆಲ್ಲ ಮಾಡೋದಂತೆ, ಮತ್ತೆ ಆಕೆ ಒಂದು ವಿಡಿಯೋಗಳನ್ನು ಮಾಡಿ ಮತ್ತೆ ಆಕೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡೋದಂತೆ, ಮತ್ತೆ ಆಕೆಯನ್ನು ಕರ್ಕೊಬಂದು ಇವರು ಮತ್ತೊಂದು ಡಿಬೇಟ್ಗಳನ್ನು ಮಾಡೋದಂತೆ. ಒಂದು ಫ್ಯಾಮಿಲಿ, ಒಂದೇ ಒಂದು ಫ್ಯಾಮಿಲಿ ಮ್ಯಾಟ್ರನ್ನ ಇಟ್ಕೊಂಡು ಡಿಬೇಟ್ಗಳನ್ನು ಮಾಡಿಕೊಂಡು ಮೀಡಿಯಾಗಳನ್ನು ನಡ್ಸ್ಕೊಂಡು ಬರ್ತಿದ್ದಾರೆ. ಇದು ಇವತ್ತಿನ ಪರಿಸ್ಥಿತಿ. ಸ್ನೇಹಿತರೆ, ಈ ವಿಚಾರಕ್ಕೆ ಹೋಗೋದಕ್ಕೂ ಮುಂಚೆ ತಾವಿನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಣ್ಣ ಬೆಂಬಲ ಏನಿದೆ ನಮಗೆ ಮತ್ತಷ್ಟು ಸ್ಫೂರ್ತಿಯನ್ನು ಕೊಡುತ್ತೆ. ಸ್ನೇಹಿತರೆ, ಕಳೆದ 15-20 ವರ್ಷಗಳಿಂದ ಆಸ್ಟ್ರೇಲಿಯಾ ಅನ್ನುವಂಥದ್ದು ವಲಸಿಗರ ಸ್ವರ್ಗ ಅಂತ ಪ್ರಸಿದ್ಧಿಯನ್ನು ಪಡ್ಕೊಂಡಿರುವಂಥದ್ದು. ಉತ್ತಮವಾಗಿರತಕ್ಕಂಥ ಶಿಕ್ಷಣ, ಉತ್ತಮವಾಗಿರ್ತಕ್ಕಂಥ ಆರೋಗ್ಯ ಸೇವೆ, ಸುರಕ್ಷತೆ, ಮತ್ತು ಅಲ್ಲಿರ್ತಕ್ಕಂಥ ಪ್ರಕೃತಿ, ಟೋಟಲ್ ಆಗಿ ಆಲ್ ಟುಗೆದರ್ ಅಂತ ಹೇಳ್ಬೋದು. ಈ ಒಂದು ಜಾಗ ಏನಿದೆ ಜೀವನಕ್ಕೆ ಸೂಕ್ತವಾದಂಥ ದೇಶ ಅಂತ ಕರೆದುಕೊಳ್ಳಿದೆ. ಮತ್ತು ಇದರ ಪರಿಣಾಮವಾಗಿಯೇ ಚೀನಾ, ಭಾರತ, ಪಾಕಿಸ್ತಾನ, ಬಾಂಗ್ಲಾದೇಶ ಮತ್ತು ಆಫ್ರಿಕಾ, ಯುರೋಪ್ನಂಥ ಕೆಲವು ಹಲವಾರು ದೇಶಗಳಿಂದ ಲಕ್ಷಾಂತರ ಜನ ಆಸ್ಟ್ರೇಲಿಯಾಗೆ ವಲಸೆ ಹೋಗ್ತಿದ್ದಾರೆ, ಹೋಗಿದ್ದಾರೆ ಕೂಡ. ಬಟ್ ಇತ್ತೀಚಿನ ದಿನಗಳೇನಿದಾವೆ, ಆ ದಿನಗಳಲ್ಲಿ ಆಸ್ಟ್ರೇಲಿಯನ್ಸು ಈ ಒಂದು ವಲಸಿಗರ ಸಂಖ್ಯೆಯನ್ನು ತಾಳಲಾರ್ದ ಮಟ್ಟಕ್ಕೆ ಹೆಚ್ಚಾಗ್ತಿದೆ ಇವ್ರದ್ದು ವಲಸಿಗರು. ಮತ್ತು ನಮ್ಮ ಉದ್ಯೋಗ, ನಮ್ಮ ಮನೆ, ನಮ್ಮ ಸಂಸ್ಕೃತಿ ಇದೆಲ್ಲದರ ಮೇಲೆ ಪ್ರೆಷರನ್ನು ಬೀಳ್ತಿದೆ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸ್ತಾ ಬಂದಿದ್ದಾರೆ. ಇದಕ್ಕೆ ಕಾರಣ ಕೂಡ ಇದೆ. 2023ರ ಫೈನಾನ್ಷಿಯಲ್ ಇಯರ್ ಒಂದರಲ್ಲೇ ಸರಿಸುಮಾರು 93,000ಕ್ಕಿಂತ ಹೆಚ್ಚು ಇಂಡಿಯನ್ಸ್ ಆಸ್ಟ್ರೇಲಿಯಾಗೆ ಹೋಗಿದ್ದಾರೆ. ಬರೀ ಇಂಡಿಯನ್ಸ್ ಅಲ್ಲಿಗೆ ವಲಸೆ ಹೋಗ್ತಿರೋದಾ ಅಂತ ಏನಾದರೂ ನಾವು ನೋಡೋದಾದರೆ ತುಂಬ ಭಾಳಷ್ಟು ಜನ ಈ ಹಿಂದೆ ನಾನು ಹೇಳಿದಾಗನೇ ಅಲ್ಲಿಗೆ ವಲಸೆಯನ್ನು ಹೋಗಿದ್ದಾರೆ. ಸುಮಾರು 29% ಅಲ್ಲಿನ ಪಾಪ್ಯುಲೇಷನ್ ಏನಿದೆ ಅದು ಬೇರೆ ಬೇರೆ ದೇಶಗಳಿಂದ ಅಲ್ಲಿಗೆ ಹೋಗಿರುವಂಥದ್ದು. ಬಟ್ ಆಸ್ಟ್ರೇಲಿಯನ್ನರ ಕಣ್ಣು ಮಾತ್ರ ಇಂಡಿಯನ್ಸ್ ಯಾರಿದ್ದಾರೆ, ಭಾರತೀಯರು ಯಾರಿದ್ದಾರೆ ಅವ್ರ ಮೇಲಿದೆ. ಇದಕ್ಕೂ ಸಹ ಒಂದು ಕಾರಣ ಇದೆ. ಈ ಇಂಡಿಯನ್ಸ್ ಯಾರಿದ್ದಾರೆ ಅವರು ಅಲ್ಲಿನ ಕಲ್ಚರನ್ನು ಸರಿಯಾಗಿ ಫಾಲೋ ಮಾಡ್ತಿಲ್ಲ ಅನ್ನುವಂಥ ದೂರನ್ನು ಕೂಡ ಅಲ್ಲಿನ ಆಸ್ಟ್ರೇಲಿಯನ್ಸ್ ಹೇಳ್ತಾ ಇದ್ದಾರೆ. ಈ ಎಲ್ಲ ಅಸಮಾಧಾನವನ್ನು ಮೇಯ್ನ್ ಪಾಯಿಂಟಾಗಿ ಇಟ್ಕೊಂಡು ಇವರು ಮಾಡಿದ್ದು March for Australia ಅನ್ನುವಂಥ ಪ್ರತಿಭಟನೆಯನ್ನು. ಈ ಒಂದು ಪ್ರತಿಭಟನೆ ಹುಟ್ಟಿದ್ದೆ ಈ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ. ಇದರಿಂದ ಸುಮಾರು ಹಲವಾರು ಸಂಘಟನೆಗಳು ಅಲ್ಲಿ ಕೆಲಸ ಮಾಡಿದವೆ. ಮುಖ್ಯವಾಗಿ ಹೇಳಬೇಕಂದ್ರೆ ಆಸ್ಟ್ರೇಲಿಯನ್ ನ್ಯಾಷನಲ್ ಫ್ರಂಟ್ ಅನ್ನುವಂಥ ಒಂದು ಸಂಘಟನೆ ಕೆಲಸ ಮಾಡಿದೆ. ಇವರ ಮಾತು ಏನಪ್ಪಾ ಅಂತಂದರೆ, ಆಸ್ಟ್ರೇಲಿಯಾ ಏನಿದೆ ಅದು ಆಸ್ಟ್ರೇಲಿಯನರದ್ದೇ ಆಗಿರಬೇಕು ಅನ್ನುವಂಥದ್ದು. ವಲಸಿಗರು ಹೆಚ್ಚು ಬಂದರೆ, ಏನಾದರೂ ವಲಸಿಗರು ಅವರ ದೇಶಕ್ಕೆ ಹೆಚ್ಚಾಗಿ ಹೋದರೆ ಅಲ್ಲಿನ ಸ್ಥಳೀಯರ ಹಕ್ಕುಗಳೇನಿದಾವೆ ಅವು ಕಸಿಯಲ್ಪಡ್ತವೆ ಅಂತ ಅವರು ಒಂದು ವಾದವನ್ನು ಇಟ್ಟಿದ್ದಾರೆ. ಇವರು ಹಲವಾರು ಬಾರಿ ಆಸ್ಟ್ರೇಲಿಯಾ ಫ್ರೈಡೇ ಅನ್ನುವಂತಹ ಹೆಸರಿನಲ್ಲಿ ಸಮಾವೇಶಗಳನ್ನು ಕೂಡ ಮಾಡ್ತಾ ಬಂದಿದ್ದಾರೆ. ಮತ್ತು ಇನ್ನೊಂದು ಸಂಘಟನೆ ಏನಂದರೆ ಯೂತ್ ಫಾರ್ ಆಸ್ಟ್ರೇಲಿಯಾ ಅನ್ನುವಂಥದ್ದು. ಈ ಸಂಘಟನೆಯಲ್ಲಿ ಮುಖ್ಯವಾಗಿ ಯುವಕರು ಸೇರ್ಪಡೆ ಆಗಿರುವಂಥದ್ದು. ಇವರ ಅಭಿಪ್ರಾಯ ಏನಪ್ಪಾ ಅಂತಂದರೆ, ವಿದ್ಯಾರ್ಥಿ ವೀಸಾದ ಮೇಲೆ ಬಂದಿರುವಂಥ ವಲಸಿಗರು ಕಡಿಮೆ ಸಂಬಳಕ್ಕೆ ಅಲ್ಲಿ ಕೆಲಸವನ್ನು ಮಾಡ್ತಾರೆ, ಹೀಗಾಗಿ ಸ್ಥಳೀಯರಿಗೆ ಅಲ್ಲಿ ಕೆಲಸದ ಅವಕಾಶಗಳೇ ಸಿಗ್ತಿಲ್ಲ ಅನ್ನುವಂಥದ್ದು. ಇನ್ನೊಂದಷ್ಟು ಬಲಪಂಥೀಯ ರಾಜಕೀಯ ಪಕ್ಷಗಳೇನಿದ್ದಾವೆ ಇಲ್ಲೇ ಇದೇ ಒಂದು ಆಸ್ಟ್ರೇಲಿಯಾದಲ್ಲಿ ಇರುವಂಥ ಪಕ್ಷಗಳು, ಕೆಲವು ಕಡೆ ರಾಜಕೀಯ ಪಕ್ಷಗಳು ಕೂಡ ವಲಸೆ ಕಡಿಮೆ ಮಾಡಬೇಕು ಅನ್ನುವಂಥ ನಿಲುವುಗಳನ್ನು ಈ ಒಂದು ಬಲಪಂಥೀಯ ಪಕ್ಷಗಳು ಕೂಡ ಹೇಳ್ತಿದ್ದಾವೆ. ಮತ್ತು ಇದರಿಂದಾಗಿ ಅಲ್ಲಿನ ಪ್ರತಿಭಟನೆ ಆಗುವಂಥ ಸ್ಥಳಗಳಲ್ಲಿ ಸ್ಥಳೀಯ ರಾಜಕೀಯ ಮುಖಂಡರು ಕೂಡ ಭಾಗವಹಿಸ್ತಾ ಇದ್ದಾರೆ. ಮತ್ತು ಅವರು ಈ ಒಂದು ವಿಚಾರವನ್ನು ಇಟ್ಕೊಂಡು ಅಲ್ಲಿನ ಸರ್ಕಾರವನ್ನು ಪ್ರಶ್ನೆ ಮಾಡ್ತಿದ್ದಾರೆ. ಆಸ್ಟ್ರೇಲಿಯಾದ ಸರ್ಕಾರ ಈ ಒಂದು ಪ್ರತಿಭಟನೆಯ ಬಗ್ಗೆ ಎರಡು ರೀತಿಯ ಎರಡು ಬಗೆಯಾಗಿರುವಂತಹ ಒಂದು ಮಾತುಗಳನ್ನು ಅವರು ಈ ಒಂದು ಪ್ರತಿಭಟನೆ ಟೈಮಲ್ಲಿ ಹೇಳಿದರು. ಪ್ರಧಾನಿಯಾಗಿರುವಂಥ ಆಂಥೋನಿ ಅಲ್ಬನೀಸ್ ಅನ್ನುವರು ವಲಸಿಗರು ದೇಶದ ಆರ್ಥಿಕ ಬೆಳವಣಿಗೆಯಲ್ಲಿ ತುಂಬ ಪ್ರಮುಖವಾದಂತಹ ಪಾತ್ರವನ್ನು ವಹಿಸ್ತಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಮತ್ತು IT, ಆರೋಗ್ಯ ಸೇವೆ ಮತ್ತು ಗಣಿಗಾರಿಕೆ ಮತ್ತು ಕನ್ಸ್ಟ್ರಕ್ಷನ್ ಇವೆಲ್ಲ ಕ್ಷೇತ್ರದಲ್ಲಿ ಏನು ಈ ವಲಸಿಗರೇನಿದ್ದಾರೆ ಅದು ಟೋಟಲಾಗಿ ಎಲ್ಲರನ್ನೂ ಸೇರಿ ಹೇಳಿರುವಂಥದ್ದು. ಈ ವಲಸಿಗರ ಕೊಡುಗೆ ಅನ್ನುವಂಥದ್ದು ಅಪಾರವಾಗಿದೆ ಅನ್ನುವಂಥ ಅಭಿಪ್ರಾಯವನ್ನು ಬರ್ತಾರೆ. ಮತ್ತೆ ಇದನ್ನು ಮುಂದುವರೆದವರು ಹೇಳ್ತಾರೆ, ಈ ಪ್ರತಿಭಟನೆಕಾರರಿಗೆ ತಿಳಿಸುವಂಥ ಮಾತು, ಅವರ ವಿರುದ್ಧ ದ್ವೇಷವನ್ನು ಹುಟ್ಟಿಸುವಂಥದ್ದು ಸರಿಯಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ. ಮತ್ತು ಆಸ್ಟ್ರೇಲಿಯಾ ವಲಸೆ ಸಚಿವರು ಸರ್ಕಾರ ಈಗಾಗಲೇ ಏನು ವಲಸೆ ಕಾನೂನುಗಳನ್ನು ನಿಯಂತ್ರಣ ಮಾಡ್ತಿದ್ದಾವೆ ಅನ್ನುವಂಥ ಭರವಸೆಯನ್ನು ಅಲ್ಲಿನ ಪ್ರೊಟೆಸ್ಟ್ ಮಾಡ್ತಾ ಇರೋರಿಗೆ ಕೊಟ್ಟಿದ್ದಾರೆ. ಯಾರಾದರೂ ಹಿಂಸಾತ್ಮಕ ಪ್ರತಿಭಟನೆ ಮಾಡಿದರೆ ಪೊಲೀಸರು ತಕ್ಷಣ ಕ್ರಮ ಕೈಗೊಳ್ತಾರೆ ಅನ್ನುವಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಬಟ್ ಏನು ವಿರೋಧ ಪಕ್ಷಗಳು ಸರ್ಕಾರದ ವಿರುದ್ಧ ಟೀಕೆ ಮಾಡ್ತಾನೆ ಬರ್ತಾ ಇದ್ದಾವೆ. ಜೊತೆಗೆ ಅತಿಯಾದ ವಲಸೆ ಅನುಮತಿ ಕೊಟ್ಟಿರೋದ್ರಿಂದಲೇ ಸ್ಥಳೀಯರು ಇವತ್ತಿನ ಮಟ್ಟಿಗೆ ಬೀದಿಗೆ ಬಂದಿದ್ದಾರೆ ಅಂತ ಹೇಳ್ತಾ ಅವರು ತಮ್ಮ ಪ್ರತಿಭಟನೆಯನ್ನು ರಾಜಕೀಯವಾಗಿ ತುಂಬ ಬಿಸಿ ಬಿಸಿಯಾದ ವಿಷಯವಾಗಿ ಇಟ್ಕೊಂಡು ಬರ್ತಾ ಇದ್ದಾರೆ. ಸೊ ಇಷ್ಟೆಲ್ಲ ಅಲ್ಲಿ ನಡೀತಿರ್ಬೇಕಾದ್ರೆ ಇದೇ ಟೈಮಲ್ಲಿ ಅಲ್ಲಿರ್ತಕ್ಕಂಥ ಭಾರತೀಯರು, ನಮ್ಮ ಭಾರತೀಯರ ಪರಿಸ್ಥಿತಿ ಏನು ಅಂತ ನೋಡೋದಾದ್ರೆ, ಜನಸಂಖ್ಯೆ ಮೇಯ್ನಾಗಿ ಆಸ್ಟ್ರೇಲಿಯಾದಲ್ಲಿ ಸುಮಾರು 8.5 ಲಕ್ಷ ಭಾರತೀಯರು ಈ ಕ್ಷಣಕ್ಕೆ ವಾಸ ಮಾಡ್ತಾಯಿದ್ದಾರೆ. ಆ ಕಳೆದ ಒಂದು ಫೈನಾನ್ಷಿಯಲ್ ಇಯರಲ್ಲಿ 1 ಲಕ್ಷ ಜನ ಏನು ಸ್ಟೂಡೆಂಟ್ಸ್ ಹೋಗಿದ್ರು ಅವರನ್ನು ಬಿಟ್ಟು ಇವರು ಎರಡನೇ ಅತಿ ದೊಡ್ಡ ವಲಸಿಗ ಸಮುದಾಯ ಅಂತ ಹೇಳ್ಬೋದು ಏನು ಆಸ್ಟ್ರೇಲಿಯಾದಲ್ಲಿ. ವಿದ್ಯಾರ್ಥಿಗಳೇನಿದ್ದಾರೆ ಅವರು ಪ್ರತಿ ವರ್ಷ 1 ಲಕ್ಷಕ್ಕಿಂತ ಹೆಚ್ಚು ಜನ ಭಾರತೀಯ ವಿದ್ಯಾರ್ಥಿಗಳು ಅಲ್ಲಿ ಓದಲಿಕ್ಕೆ ಅಂತ ಹೋಗ್ತಿದ್ದಾರೆ. ಮತ್ತು ಉದ್ಯೋಗದ ವಿಚಾರದಲ್ಲಿ ನೋಡೋದಾದರೆ IT, engineering ಮತ್ತು ವೈದ್ಯಕೀಯ ಕ್ಷೇತ್ರಗಳು, ಮೆಡಿಕಲ್ ಕ್ಷೇತ್ರಗಳು ಏನಿದ್ದಾವೆ ಈ ಎಲ್ಲ ಕ್ಷೇತ್ರಗಳು ಕೂಡ ಏನು ಇಂಡಿಯನ್ಸ್ ಏನಿದ್ದಾರೆ ಅವರು ಮುಂಚೂಣಿಯಲ್ಲಿ ಇದ್ದಾರೆ. ಅವರನ್ನು ಬೀಟ್ ಮಾಡಿ ಹೋಗುವಂಥ ಮಟ್ಟಕ್ಕೆ ಬೆಳೆದಿದ್ದಾರೆ. ಮತ್ತು ಇವರು ಮಾಡ್ತಕ್ಕಂಥ ವ್ಯಾಪಾರ ಮಾಡ್ತಕ್ಕಂಥ ಆಸ್ಟ್ರೇಲಿಯಾದಲ್ಲಿರುವಂಥ ಅನಿವಾಸಿ ಭಾರತೀಯರೇನಿದ್ದಾರೆ, ಒಂದು ಮೆಲ್ಬೋರ್ನ್, ಸಿಡ್ನಿ, ಬ್ರಿಸ್ಟನ್, ಈ ಥರದ್ದಾದಂಥ ಒಂದು ನಗರಗಳಲ್ಲಿ ನೂರಾರು ಜನ ಇಂಡಿಯನ್ಸ್ ಏನು ಮಾಡಿದ್ದಾರೆ, ಅಲ್ಲಿ ಭಾರತೀಯ ಅಂಗಡಿಗಳನ್ನು, ರೆಸ್ಟೋರೆಂಟ್ಗಳನ್ನು ನಡೆಸ್ಕೊಳ್ತಾ ಬರ್ತಿದ್ದಾರೆ. ಬಟ್ ಪ್ರತಿಭಟನೆಯ ನಂತರ ಏನಾಗಬಹುದು ಇವೆಲ್ಲ ಅನ್ನೋದಾದರೆ, ಕೆಲವು ಕಡೆ ಭಾರತೀಯ ವಿದ್ಯಾರ್ಥಿಗಳ ಮೇಲೆ ವಾಕ್ಸಮರ ಆಗಿರ್ಬೋದು, ಅವ್ರ ಮೇಲೆ ಒಂದಷ್ಟು ಹಲ್ಲೆಗಳು ಕೂಡ ನಡೆದಿದೆ. ಮತ್ತು ಗೋ ಬ್ಯಾಕ್ ಇಂಡಿಯಾ ಅನ್ನುವಂಥ ಒಂದು ಏನೋ ಬರಹಗಳನ್ನು, ಗೋಡೆ ಬರಹಗಳನ್ನು ಅಲ್ಲಿರ್ತಕ್ಕಂಥ ಸ್ಟೂಡೆಂಟ್ಸ್ ಹಾಸ್ಟೆಲ್ಗಳೇನಿದ್ದಾವೆ ಆ ಹಾಸ್ಟೆಲ್ಗಳ ಗೋಡೆಗಳ ಮೇಲೆ ಬರೆದಿದ್ದಾರೆ ಯಾರು, ಆಸ್ಟ್ರೇಲಿಯಾದವರು. ಕೆಲವು ಭಾರತೀಯ ಅಂಗಡಿಗಳೇನಿದ್ದಾವೆ, ನಾನು ಈಗ ಈ ಹಿಂದೆ ಹೇಳ್ದಾಗೇನೆ ಆ ಒಂದು ಅಂಗಡಿಗಳ ಮೇಲೆ ಕಲ್ಲುಗಳನ್ನು ಬಿಸಾಡಿದ್ದಾರೆ ಇದೇ ಆಸ್ಟ್ರೇಲಿಯಾದವರು ಈ ಒಂದು ಎಲ್ಲ ವಿಚಾರಗಳನ್ನು ಇಟ್ಕೊಂಡು. ಬಟ್ ಪೊಲೀಸರು ಸಹ ಈ ಒಂದು ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಭದ್ರತೆಯನ್ನು ಕೂಡ ಅವರು, ಸೆಕ್ಯೂರಿಟಿಯನ್ನು ಕೂಡ ದೊಡ್ಡ ಮಟ್ಟದಲ್ಲಿ ಹೆಚ್ಚಿಸಿದ್ದಾರೆ ಮತ್ತು ದೊಡ್ಡ ಮಟ್ಟದ ಹಿಂಸೆಯನ್ನು ಅವರು ತಡೆದಿದ್ದಾರೆ ಅಂತಲೇ ಹೇಳ್ಬೋದು. ಆಸ್ಟ್ರೇಲಿಯಾದ ಭಾರತೀಯರ ಪ್ರತಿಕ್ರಿಯೆ ಏನಪ್ಪ ಈ ಒಂದು ವಿಚಾರದಲ್ಲಿ ಅಂತ ನೋಡೋದಾದರೆ, ಭಾರತೀಯರು ತಮಗೆ ತಮಗೆ ತಕ್ಕಂಥ ರೀತಿಯಲ್ಲಿ, ಅವರವ್ರಿಗೆ ಇಷ್ಟ ಬಂದಂಥ ರೀತಿಯಲ್ಲಿ ಒಂದಷ್ಟು ಜನ ಪ್ರತಿಕ್ರಿಯೆಯನ್ನು, ರಿಯಾಕ್ಟ್ಗಳನ್ನು ಮಾಡ್ತಾ ಬಂದಿದ್ದಾರೆ. ಇಲ್ಲಿ ಮೇಜರಾಗಿ ನೋಡುವಂಥದ್ದು ಸ್ಟೂಡೆಂಟ್ಸ್ ಬಗ್ಗೆ. ನಾವು ಇಲ್ಲಿ ಕಲಿಯೋದಕ್ಕೆ ಅಂತ ಬಂದಿದ್ದೀವಿ, ಯಾರ ಉದ್ಯೋಗವನ್ನು ಕೂಡ ನಾವು ಕಸಿಯೋದಿಲ್ಲ, ನಾವು ಹಿಂದಿರುಗಿ ನಾವು ನಮ್ಮ ದೇಶಕ್ಕೆ ಹೋಗಿ ಅಲ್ಲೇ ನಾವು ಕೆಲಸ ಮಾಡ್ಕೊಳ್ತೀವಿ ಅನ್ನುವಂಥ ಮಾತುಗಳನ್ನು ಅಲ್ಲಿರ್ತಕ್ಕಂಥ ಇಂಡಿಯನ್ ಸ್ಟೂಡೆಂಟ್ಸ್ ಹೇಳ್ತಿದ್ದಾರೆ. ಮತ್ತು ಅಲ್ಲೇ ಇರುವಂತಹ ಏನು ಕೆಲಸ ಮಾಡ್ಕೊಂಡಿರುವಂತಹ ಇಂಡಿಯನ್ಸ್ ಏನಪ್ಪ ಹೇಳ್ತಿದ್ದಾರೆ ಅಂದರೆ, ನಮ್ಮ ಪರಿಶ್ರಮದಿಂದಲೇ ಆಸ್ಟ್ರೇಲಿಯಾದ ಆರ್ಥಿಕತೆ ಬೆಳೆದಿದೆ. ಸೊ ಆಸ್ಟ್ರೇಲಿಯಾದಲ್ಲಿರುವಂಥ ಆಸ್ಪತ್ರೆಗಳಲ್ಲಿ, IT ಕಂಪನಿಗಳಲ್ಲಿ ನಮ್ಮ ಕೆಲಸವೇ ತುಂಬ ಮುಖ್ಯ ಆಗಿರುವಂಥದ್ದು. ಸೊ ಹಾಗಾಗಿ ನಮ್ಮ ವಿಚಾರವನ್ನು ಕನ್ಸಿಡರ್ ಮಾಡಿ ಅನ್ನುವಂಥ ಮಾತುಗಳನ್ನು ಹೇಳ್ತಿದ್ದಾರೆ. ಮತ್ತು ಭಾರತೀಯ ಸಮುದಾಯಗಳು ಇಲ್ಲಿ ಎಲ್ಲ ದೇಶಗಳಲ್ಲೂ ಕೂಡ ನಮ್ಮ ಇಂಡಿಯನ್ಸ್ ಹೋದಾಗ ಅಲ್ಲಿ ಒಂದು ಕಮ್ಯುನಿಟಿಗಳನ್ನು ಕಟ್ಕೊಂಡಿರ್ತಾರೆ. ಸಿಡ್ನಿ ಮತ್ತು ಮೆಲ್ಬೋರ್ನ್ ಸಂಘಟನೆಗಳು, ಅಲ್ಲಿರ್ತಕ್ಕಂಥ ಇಂಡಿಯನ್ ಸಂಘಟನೆಗಳೇನಿದಾವೆ ಸರ್ಕಾರವನ್ನು ಭೇಟಿ ಮಾಡಿದ್ದಾರೆ. ಸೊ ಜೊತೆಗೆ ವಲಸಿಗರಿಗೆ ಭದ್ರತೆಯನ್ನು ನೀವು ಖಚಿತಪಡಿಸಬೇಕು, ಭದ್ರತೆಯನ್ನು ನೀಡಬೇಕು ಅಂಥೇಳಿ ಒಂದು ಮನವಿಯನ್ನು ಕೂಡ ಮಾಡಿ ಬಂದಿದ್ದಾರೆ. ಮತ್ತು ಭಾರತೀಯ ಹೈ ಕಮಿಷನ್ ಅಂದರೆ ಭಾರತದ ಏನು ರಾಯಭಾರಿ ಕಚೇರಿ ಏನಿದೆ ಆಸ್ಟ್ರೇಲಿಯಾದಲ್ಲಿ, ಅವ್ರೇನು ಹೇಳಿದ್ದಾರೆ, ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಇಂಡಿಯನ್ಸ್ ವಿದ್ಯಾರ್ಥಿಗಳೇನಿದ್ದಾರೆ ಅವ್ರಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಗುಂಪು ಗುಂಪಾಗಿ ಓಡಾಡಿ, ರಾತ್ರಿ ಹೊತ್ತಲ್ಲಿ ಒಂಟಿಯಾಗಿ ಎಲ್ಲೂ ಹೋಗಬೇಡಿ, ಮತ್ತು ಸ್ಥಳೀಯ ಪೊಲೀಸರ ಸಹಾಯವನ್ನು, ನಿಮಗೇನಾದರೂ ಸಮಸ್ಯೆಗಳಾದಾಗ ಅವರ ಸಹಾಯವನ್ನು ಪಡೀರಿ ಅಂತ ಹೇಳಿದ್ದಾರೆ. ಸೊ ಇದಿಷ್ಟು ಆಸ್ಟ್ರೇಲಿಯಾದಲ್ಲಿ ನಡೀತಿರ್ತಕ್ಕಂಥ ಘಟನೆಗಳು. ಸೊ ಇಂಡಿಯಾ ಇದೇ ಥರ ಏನು ಆಸ್ಟ್ರೇಲಿಯಾದಲ್ಲಿ ಯಾವ ರೀತಿ ನಡೀತಿದಾವೋ ಬೇರೆ ಬೇರೆ ದೇಶಗಳಲ್ಲಿ ನಡೀತಿದೆಯೇ ಅಂತ ನೋಡೋದಾದ್ರೆ ಎಸ್ ಅಂತಲೇ ಹೇಳಬೇಕು. ಭಾರತೀಯರ ವಿರುದ್ಧ ಏನಿದೆ, ವಲಸೆ ವಿರುದ್ಧ ಅನ್ನುವಂಥದ್ದು ಆ ಒಂದು ಮನೋಭಾವನೆ ಹೊಸದಾಗಿ ಏನೂ ಇಲ್ಲ, ಇದು ತುಂಬ ಹಿಂದಿನಿಂದಲೇ ಇದೆ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಅಮೇರಿಕಾದಲ್ಲಿ ಟ್ರಂಪ್ ಕಾಲದಲ್ಲಿ ಹೈರ್ ಅಮೇರಿಕನ್ ಅನ್ನುವಂಥ ಅಭಿಯಾನವನ್ನು ಶುರು ಮಾಡಿದರು. ಆ ಒಂದು ಅಭಿಯಾನ ಬಂದಾಗ ಭಾರತೀಯ IT ಕಂಪನಿಗಳಿಗೆ ವಿರೋಧ ಕೂಡ ಸಿಕ್ಕಾಪಟ್ಟೆ ಹೆಚ್ಚಾಯಿತು. ಅದರ ಜೊತೆಗೆ H-1B visa ಕೂಡ ಇವರು ಕಡಿತ ಮಾಡಿದರು. ಇನ್ನು ಬ್ರಿಟನಲ್ಲಿ ನೋಡೋದಾದರೆ ಬ್ರೆಕ್ಸಿಟ್ ಅನ್ನುವಂಥ ಅವರು ಒಂದು ಟೈಮಲ್ಲಿ ಯುರೋಪ್ ಮತ್ತು ಇಂಡಿಯಾ ಸೇರಿದಂತೆ ಎಲ್ಲ ವಲಸಿಗರ ಸಂಖ್ಯೆಯನ್ನು ಕಡಿಮೆ ಮಾಡಲೇಬೇಕು ಅನ್ನುವಂಥ ಕೂಗು ಕೂಡ ಅಲ್ಲಿ ಎದ್ದಿತ್ತು. ಇನ್ನು ಸೌತ್ ಆಫ್ರಿಕಾದಲ್ಲಿ ಹೇಳೋದಾದರೆ ಅಲ್ಲಿನ ಸಣ್ಣ ಪುಟ್ಟ ವ್ಯಾಪಾರ ನಡೆಸ್ತಿದ್ದಂತಹ ಇಂಡಿಯನ್ಸ್ ಏನಿದ್ದಾರೆ ಅವರ ಅಂಗಡಿಗಳ ಮೇಲೆ ದಾಳಿಗಳನ್ನು ಕೂಡ ಮಾಡಿದಂತಹ ಒಂದು ದಾಖಲೆಗಳು ಕೂಡ ದಾಖಲಾಗಿದ್ದಾವೆ. ಮತ್ತು ಕೆನಡಾ ಬಗ್ಗೆ ನೋಡೋದಾದರೆ, ಕೆನಡಾದಲ್ಲಿ ಇತ್ತೀಚೆಗೆ ಅಲ್ಲಿ ಭಾರತೀಯರ ವಿರುದ್ಧ ನೇರವಾಗಿ ಇರುವಂತಹ ಹಲ್ಲೆಗಳೇನು ನಡೆದಿಲ್ಲ, ಆದರೂ ಕೂಡ ಈ ಹಿಂದೆ ನಡ್ಕೊಂಡು ಬಂದಿದೆ. ಮತ್ತು ಅವರೇನು ಮಾಡಿದ್ದಾರೆ, ವಲಸೆ ನೀತಿಗಳಲ್ಲಿ, ವಲಸೆ ನಿಯಮಗಳಲ್ಲಿ ತುಂಬ ಕಠಿಣವಾದಂಥ, ತುಂಬ ಸ್ಟ್ರಾಂಗ್ ಆಗಿರುವಂಥ ನೀತಿಗಳನ್ನು ತರ್ತಾ ಇದ್ದಾರೆ. ಈ ಒಂದು ಅಸಹನೆ ಏಕೆ ಅನ್ನುವಂಥ ಪ್ರಶ್ನೆಯನ್ನು ನಾವೇನಾದರೂ ಎತ್ಕೊಂಡ್ರೆ ಸ್ನೇಹಿತರೆ, ಈ ಒಂದು ಮುಖ್ಯ ಪ್ರಶ್ನೆ ಏನಪ್ಪ ಅಂತಂದರೆ, ಯಾಕಾಗಿ ಇಂಡಿಯನ್ಸ್ ಮೇಲೇ ಇಂಥ ಒಂದು ಅಸಹನೆ ಹೆಚ್ಚಾಗ್ತಿದೆ ಅನ್ನುವಂಥದ್ದು. ಇಲ್ಲಿ ನಾವೊಂದು 3-4 ಪಾಯಿಂಟ್ಗಳನ್ನು ಗಮನಿಸ್ಬೋದು. ಉದ್ಯೋಗ ಸ್ಪರ್ಧೆ ಅನ್ನುವಂಥ ಪಾಯಿಂಟನ್ನು ಇಟ್ಕೊಂಡು ನೋಡೋದಾದರೆ, ಭಾರತೀಯರು ಇಂಡಿಯನ್ಸ್ ಏನಿದ್ದಾರೆ ಅವರು ತುಂಬ ಪರಿಶ್ರಮಿಗಳು ಮತ್ತು ಕಡಿಮೆ ಸಂಬಳಕ್ಕೂ ಕೂಡ ತುಂಬ ಹೊತ್ತು ಕೆಲಸವನ್ನು ಮಾಡ್ತಾರೆ. ಇದು ಮೇಜರ್ ಆಗಿರುವಂಥದ್ದು. ಇದು ಅಲ್ಲಿರ್ತಕ್ಕಂಥ ಸ್ಥಳೀಯರು ಯಾರು ಇರ್ತಾರೆ ಅವ್ರಿಗೆ ಅನ್ಯಾಯ ಆಗುವಂತೆ ಅನಿಸಿರುತ್ತೆ. ಯಾಕಂದರೆ ಅವರ ಕೆಲಸಗಳನ್ನು ಇವರು ಕಡಿಮೆ ಸಂಬಳದಲ್ಲಿ ಮಾಡಿಕೊಡ್ತಿದ್ದಾರೆ ಅನ್ನುವಂಥದ್ದು ಅವರ ಒಂದು ಮನೋಭಾವ ಕೂಡ ಹೆಚ್ಚಾಗಿರ್ಬೋದು. ಮತ್ತು ಇನ್ನೊಂದು ಪಾಯಿಂಟ್ ಹೇಳೋದಾದರೆ, ಶೈಕ್ಷಣಿಕವಾಗಿ ಇಂಡಿಯನ್ಸ್ ಮೇಲುಗೈಯನ್ನು ಸಾಧಿಸ್ತಾರೆ. IT ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಮೆಡಿಕಲ್ ಕ್ಷೇತ್ರಗಳಾಗಿರ್ಬೋದು, ಈ ಎಲ್ಲ ಕ್ಷೇತ್ರಗಳಲ್ಲಿ ಇಂಡಿಯನ್ ಸ್ಟೂಡೆಂಟ್ಸ್ ಏನಿದ್ದಾರೆ ಅವರು ಒಂಚೂರು ಮುಂಚೂಣಿಯಲ್ಲಿ ಇರ್ತಾರೆ ಅಲ್ಲಿರ್ತಕ್ಕಂಥ ಲೋಕಲ್ ಏಡ್ಸ್ಗಂತಲೂ ಸಹ. ಮತ್ತು ಇದು ಸ್ಥಳೀಯ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಾವು ಹಿಂದೆ ಬೀಳ್ತಿದ್ದೀವ, ಇವ್ರಿಗಿಂತಲೂ ನಾವು ಹಿಂದೆ ಇದ್ದೀವ ಅನ್ನುವಂಥ ಮನೋಭಾವ ಬರುತ್ತೆ. ಹಾಗಾಗಿ ಅವರು ಸಹ ಇಂಡಿಯನ್ಸ್ ಮೇಲೆ ದ್ವೇಷವನ್ನು ಹುಟ್ಟಿಸ್ಕೊಳ್ತಾರೆ. ಮತ್ತು ಅಲ್ಲಿರ್ತಕ್ಕಂಥ ಸಂಸ್ಕೃತಿಯ ಭೇದ ಭಾವ, ನಮ್ಮ ಇಂಡಿಯನ್ಸ್ ಆಗಿರ್ಬೋದು, ಇತರ ದೇಶಗಳಾಗಿರ್ಬೋದು, ಭಾರತೀಯರು ಸಾಮೂಹಿಕವಾಗಿ ಹೇಳಬೇಕಾದ್ರೆ ಒಂದೇ ಪ್ರದೇಶದಲ್ಲಿ ಏನು ವಾಸವನ್ನು ಮಾಡ್ತಾರೆ. ನಾವು ತುಂಬ ವಿಚಾರಗಳಲ್ಲಿ ಗಮನಿಸ್ಬೋದು, ಒಂದು ಒಂದು ಕಮ್ಯುನಿಟಿಗಳನ್ನು ಮಾಡ್ಕೊಂಡು ಆಯಾ ಏರಿಯಾಗಳಲ್ಲಿ ಇರ್ತಾರೆ. ಅಲ್ಲಿರ್ತಕ್ಕಂಥ ಸ್ಥಳೀಯರು ಏನು ಮಾಡ್ತಾರೆ, ಇವ್ರು ನಮ್ಮ ಜೊತೆಯಲ್ಲಿ ಬೆರೆಯೋದೇ ಇಲ್ಲ ಅನ್ನುವಂಥ ಭಾವನೆಗೆ ಬರ್ತಾರೆ. ನೀವು ಡಲ್ಲಾಸನ್ನು ಗಮನಿಸಿ, ಅದು ಡಲ್ಲಾಸ್ಪುರಂ ಅನ್ನೋ ರೀತಿ ಆಗೋಗಿದೆ. ಇಲ್ಲಿನ ಒಂದು ಏರಿಯಾ ಪೂರ್ತಿ ತೆಲುಗಿನವರೇ ಇರುವಂಥದ್ದು ಅಲ್ಲಿ ಏನು ಡಲ್ಲಾಸಲ್ಲಿ ಆ ಒಂದು ಏರಿಯಾದಲ್ಲಿ. ಮೊನ್ನೆ ಗಣೇಶನ ಹಬ್ಬ ಯಾವ ರೇಂಜ್ಗೆ ಮಾಡಿದ್ದಾರೆ ಅನ್ನೋದನ್ನು ನೋಡಿದ್ರೆ ನಿಮಗೆ ಅರ್ಥ ಆಗತ್ತೆ ಯಾವ ರೀತಿ ಒಂದು ಕಮ್ಯುನಿಟಿಯಾಗಿ ಇವರು ಬೆಳ್ಕೊಂಡು ಬರ್ತಾ ಇದ್ದಾರೆ ಅಂತ. ಮತ್ತು ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ, ರಾಜಕೀಯವಾಗಿ ಒಂದಷ್ಟು ಜನ ಏನು ಅಲ್ಲಿರ್ತಕ್ಕಂಥ ರಾಜಕೀಯ ನಾಯಕರೇನಿದ್ದಾರೆ ಅವರು ವಲಸಿಗರನ್ನು ದೂಷಣೆ ಮಾಡೋದು ತುಂಬಾ ಸುಲಭ ಮತ್ತು ತುಂಬ ಮತ ಬ್ಯಾಂಕ್, ಅಲ್ಲಿರ್ತಕ್ಕಂಥ ಮತ ಬ್ಯಾಂಕ್ ಏನಿದೆ, ಅದು ವೋಟ್ ಬ್ಯಾಂಕ್ ಏನಿದೆ, ಅದು ಈಸಿಯಾಗಿ ಸಿಗುತ್ತೆ ಅಂತ ಇವರು ಈ ಒಂದು ವಲಸೆ ನೀತಿಯನ್ನೇ ಮೊದಲಾಗಿ ಒಂದೇ ಇಟ್ಕೊಂಡು ಮಾತನಾಡ್ತಾರೆ. ಇದು ಸಹ ಅಲ್ಲಿನ ಜನರಲ್ಲಿ ಅಸಹನೆ ಭಾವ ಹುಟ್ಕೊಳ್ಳೋದಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂತ ಹೇಳ್ಬೋದು. ಜೊತೆಗೆ ಇನ್ನು ಲಾಸ್ಟ್ ಪಾಯಿಂಟ್ ಅಂತ ನೋಡೋದಾದರೆ, ಒಂದು ಆರ್ಥಿಕವಾಗಿರ್ತಕ್ಕಂಥ ಒತ್ತಡ ಅಂತ. ಸ್ಥಳೀಯರಿಗೆ ಉದ್ಯೋಗ ಸಿಗದಾಗ ಸುಲಭವಾಗಿ ಅವರು ಟಾರ್ಗೆಟ್ ಮಾಡಿ ಮಾತನಾಡುವಂಥದ್ದು ವಲಸಿಗರ ಮೇಲೆ. ಹೀಗಾಗಿ ಅಲ್ಲಿನ ಅಸಮಾಧಾನವನ್ನು ಅವರ ಮೇಲೆ ಇವ್ರಿಗಿರ್ತಕ್ಕಂಥ ಎಲ್ಲ ಅಸಮಾಧಾನವನ್ನು ಎತ್ಕೊಂಡೋಗಿ ಇವ್ರು ಯಾರ್ಯಾರು ಬಂದಿರ್ತಾರೋ, ವಲಸಿಗರು ಯಾರು ಇರ್ತಾರೋ ಅವ್ರ ಮೇಲೆ ಹಾಕ್ತಾರೆ. ಸೊ ಈಗ ಮುಂದೆ ಏನಾಗಬಹುದು ಅಂತ, ಮುಂದೆ ಏನು ಅಂತ ನೋಡೋದಾದರೆ, ಸದ್ಯಕ್ಕೆ ಸರ್ಕಾರ ಏನಿದೆ, ಆಸ್ಟ್ರೇಲಿಯಾದಲ್ಲಿರ್ತಕ್ಕಂಥ ಸರ್ಕಾರ ಏನು ಶಾಂತಿಯುತವಾಗಿ ನಿಮ್ಮ ಪ್ರತಿಭಟನೆಗಳು ಇರಲಿ ಅಂತ ಹೇಳ್ತಾ ಇದೆ. ಬಟ್ ಕೆಲವು ಕಡೆ ಹಿಂಸೆ ಏನಾದರೂ ಹೆಚ್ಚಾಗಿ ತೀವ್ರವಾದಿ ನಡೆದರೆ ಕ್ರಮ ಕೈಗೊಳ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಇದೇ March for Australia ಅಂತ ನಡೆಸ್ತಾ ಇರ್ತಕ್ಕಂಥ ಎಲ್ಲ ಸಂಘಟನೆಗಳಿಗೂ ಹೇಳಿದ್ದಾರೆ. ಮತ್ತು ಭಾರತೀಯ ಸಂಘಟನೆಗಳು ಕೂಡ ಶಾಂತಿ ಕಾಪಾಡೋಣ, ಆದರೆ ನಮ್ಮ ಹಕ್ಕುಗಳನ್ನು ನಾವು ಕಳೆದುಕೊಳ್ಳೋದು ಬೇಡ ಅನ್ನುವಂಥ ನಿಲುವನ್ನು ಅವರು ಕೂಡ ತಾಳಿದ್ದಾರೆ. ಮುಂದಿನ ದಿನಗಳಲ್ಲಿ ವಲಸೆ ನೀತಿಗಳಲ್ಲಿ ಬದಲಾವಣೆ ಒಂದಷ್ಟು ಆಗ್ಬೋದು, ಮತ್ತು ಉದ್ಯೋಗದ ಅಲ್ಲಿರ್ತಕ್ಕಂಥ ಆ ಒಂದು ನೇಟಿವಲ್ಲಿರುವಂತಹ ಜನರಿಗೆ ಉದ್ಯೋಗವನ್ನು ಸಂರಕ್ಷಣೆ ಮಾಡುವಂಥದ್ದಾಗಿರ್ಬೋದು, ಮತ್ತು ಸಮುದಾಯಗಳ ನಡುವೆ ಏನಿದೆ ಆ ಒಂದು ಹೆಲ್ದಿ ಸಂವಾದಗಳನ್ನು ನಡೆಸುವಂಥ ಒಂದಷ್ಟು ಮುಖ್ಯವಾಗಿರ್ತಕ್ಕಂಥ ಪಾಯಿಂಟ್ಸನ್ನು ಇಟ್ಕೊಂಡು ಮುಂದೆ ಸಾಗ್ಬೋದು ಅಂತ ಹೇಳ್ಬೋದು ಅಷ್ಟೆ. ಮತ್ತು ಅಂತಿಮವಾಗಿ ನಾವು ನೋಡೋದಾದರೆ ಒಟ್ಟಾರೆ ಆಸ್ಟ್ರೇಲಿಯಾದಲ್ಲಿ ನಡೀತಿರುವಂಥ ಈ ಒಂದು March for Australia ಅನ್ನುವಂಥ ಪ್ರತಿಭಟನೆ ಒಂದು ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಹೋರಾಟದ ಒಂದು ಪ್ರತಿರೂಪ ಅಂತಲೇ ಹೇಳ್ಬೋದು. ಭಾರತೀಯರು ಅಲ್ಲಿ ಉತ್ತಮ ಜೀವನ ಕಟ್ಕೊಂಡಿದ್ರೂ ಕೂಡ ಅವರ ಸುತ್ತಮುತ್ತಲಿರ್ತಕ್ಕಂಥ ಪರಿಸರದಲ್ಲಿ ಅಸಹನೆ ಅನ್ನುವಂಥದ್ದು ಏನಾದರೂ ಇದ್ದರೆ ಅದನ್ನು ನಿರ್ಲಕ್ಷ್ಯ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸರ್ಕಾರ, ಸ್ಥಳೀಯರು ಮತ್ತು ವಲಸಿಗರು ಎಲ್ಲರೂ ಸಹ ಪರಸ್ಪರ ಬಂದು ಒಂದು ಮಾತುಕತೆ ನಡೆಸ್ಕೊಳ್ಬೇಕಾಗತ್ತೆ. ಯಾಕಂದರೆ ಇಲ್ಲಿರ್ತಕ್ಕಂಥವ್ರು ಅಲ್ಲಿರ್ತಕ್ಕಂಥವ್ರು ಒಟ್ಟಾಗಿ ಬೆಳಿಬೇಕಾಗಿರ್ತದೆ. ಸೊ ಇದಿಷ್ಟು ಏನೋ ಆಸ್ಟ್ರೇಲಿಯಾದಲ್ಲಿ ನಡೀತಿರ್ತಕ್ಕಂಥ ಒಂದಷ್ಟು ಘಟನೆಗಳ ಬಗ್ಗೆ ನಾವು ನಿಮ್ಮೊಟ್ಟಿಗೆ ಒಂದಷ್ಟು ವಿಚಾರಗಳನ್ನು ಹಂಚ್ಕೊಳ್ಬೇಕಾಗಿತ್ತು. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.